Total Kannada ವೀಕ್ಷಕರಿಗೆಲ್ಲ ಮತ್ತೆ ಇನ್ನೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಭಾಳ ಜನ ನಾವು ಕಾಮೆಂಟ್ ಬಾಕ್ಸಲ್ಲಿ ನೋಡ್ತಾ ಇರ್ತೀವಿ, ನಾವು ಆ ಸಿನಿಮಾ ಬೇಕಿತ್ತು, ಈ ಸಿನಿಮಾ ಬೇಕಿತ್ತು ಅಂತ ಭಾಳ ಜನ ಕೇಳ್ತೀರಿ. ಸಾಧ್ಯವಾದಷ್ಟು ಎಲ್ಲ ಸಿನಿಮಾಗಳನ್ನು, ಹಂಸಲೇಖ ಸಂಗೀತ ನಿರ್ದೇಶನ ಮಾಡಿರುವ ಎಲ್ಲ ಸಿನಿಮಾಗಳನ್ನು ನಾವು ಕವರ್ ಮಾಡೋದು ನಮ್ಮ ಉದ್ದೇಶ. ಎಷ್ಟು ಸಿನಿಮಾ ಇರ್ಬೋದು ಅಂತ ಒಂದು ಅಂದಾಜು ಕೇಳಿದರೆ ನಾನ್ನೂರ ಹದಿನಾಲ್ಕು ನಾನು ಲೆಕ್ಕ ಇಟ್ಟಿದ್ದೀನಿ. ನಾನ್ನೂರ ಹದಿನಾಲ್ಕು ನನ್ನ ಲೆಕ್ಕದಲ್ಲಿ ಒಂದು ಎಂಟು ಹತ್ತು ತಪ್ಪು ಹೋಗಿರ್ಬೋದು, ಕಮ್ಮಿ ಅಂತೂ ಇಲ್ಲ. ನಾನ್ನೂರ ಹದಿನಾಲ್ಕು ಕಮ್ಮಿ ಇಲ್ಲ, ಜಾಸ್ತಿ ಇದೆ. ನಾನು ಬಹುಶಃ ಸಾರಿಗೆ ಇದು ಮಾಡಿಕೊಟ್ಟಿದ್ದೀನಿ. ಪ್ರತಿ ಸಿನಿಮಾದ ಹಾಡುಗಳನ್ನು ಕೂಡ ನಾನು ಮಾಡಿದ್ದೀನಿ, ಬರೆದಿಟ್ಕೊಂಡಿದ್ದೀನಿ ನಾನು ಸಾಮಾನ್ಯಕ್ಕೆ. ಹಾಗಾಗಿ ಈ ನಾನ್ನೂರ ಹದಿನಾಲ್ಕು ಸಿನಿಮಾಗಳ ಬಗ್ಗೆನೂ ನಾವು ಮಾತನಾಡಿದ್ರೆ ಎಷ್ಟು ಎಪಿಸೋಡ್ ಆಗುತ್ತೆ ಅನ್ನೋದಲ್ಲ ನನಗಿರೋ ಆತಂಕ. ಕತೆ ಬೇಕಲ್ಲ, ನಿಮಗೆ ಆಕರ್ಷಕವಾದ ಕತೆ ಇರಬೇಕು. ಕತೆ ಇಲ್ಲದಿದ್ದರೆ ನಾನು ಸುಮ್ಮನೆ ಸಿನಿಮಾ ಪಟ್ಟಿ, ಇಂಥವ್ರ ನಿರ್ದೇಶಕರು, ಇಂಥವ್ರ ಕ್ಯಾಮ್ರಾ ಇಷ್ಟು ಹಾಡಿದೆ ಅಂತ ಹೇಳಿದ್ರೆ ನಿಮ್ಗೆ ಅದು ವಿಕಿಪೀಡಿಯಾದಲ್ಲೇ ಸಿಗುತ್ತೆ. ವಿಕಿಪೀಡಿಯಾದಲ್ಲಿ ಸಿಕ್ಕುವುದನ್ನು ಹೇಳೋದು ನಮ್ಮ ಉದ್ದೇಶ ಅಲ್ಲ. ಹಾಗಾಗಿ ನಾವು ಅಕಸ್ಮಾತ್ ಯಾವ್ದಾದ್ರು ಸಿನಿಮಾ ಹೇಳದೆ ಹೋದರೆ ಅದರಲ್ಲಿ ಏನು ಅಂಥ ಮುಖ್ಯವಾದ ಘಟನೆಗಳು ನಡೆದಿಲ್ಲ ಆ ಸಿನಿಮಾದಲ್ಲಿ ಅಂತ ಅನ್ಸ್ಬೋದು. ಕೆಲವು ಸಲ ಏನಾಗುತ್ತೆ ಅಂದರೆ, ತುಂಬ ಒಳ್ಳೆಯ ಹಾಡಿನ ಹಿಂದೆ ಕತೆ ಏನೂ ಇರಲ್ಲ, ಬಹಳ ಪ್ಲ್ಯಾಂಡ್ ಆಗಿರುತ್ತೆ ಹಾಡು. ಒಳ್ಳೆ ಹಾಡು ಮಾಡಬೇಕು ಅಂತಲೇ ಮಾಡಿರ್ತಾರೆ, ಅದಕ್ಕೆ ಸರಿಯಾಗಿ ಅದನ್ನು ಬರೆದಿರ್ತಾರೆ, ರೆಕಾರ್ಡಿಂಗ್ ಆಗಿರುತ್ತೆ, ಯಾರೋ ಹಾಡಿರ್ತಾರೆ. ಆದ್ದರಿಂದ ಇಂಥವ್ರು ಬರೆದಿದ್ದಾರೆ, ಇಂಥವ್ರು ಹಾಡಿದ್ದಾರೆ, ಇದು ಇದನ್ನು ಹೇಳೋದು ನಾನೇನು ಹೇಳಬೇಕಾಗಿಲ್ಲ, ನಿಮಗೆ ಚೆನ್ನಾಗಿ ಗೊತ್ತಿದೆ. ಏನೋ ನಿರೀಕ್ಷೆ ಇಟ್ಕೊಂಡು ನೀವು ಕೇಳ್ತೀರ, ಆ ನಿರೀಕ್ಷೆಯನ್ನು ಈಡೇರಿಸೋದು ನನ್ನ ಕರ್ತವ್ಯ. ಎರಡನೇದು, ನಾನೇನಾದರೂ ಹಂಗೆ ಪಟ್ಟಿ ಓದ್ದೆ ಅಂತ ಇಟ್ಕೊಳ್ಳಿ, ಅದಕ್ಕೂ ಅಲ್ಲಿ ಕಾಮೆಂಟ್ ಹಾಕ್ತಾರೆ, ಏನು ಪಟ್ಟಿ ಓದ್ತೀರ, ಅದಕ್ಕೆ ನಾವೇ ಬೇಕಾ, ನಮ್ಮ ಡಾಟಾ ಎಲ್ಲ ವೇಸ್ಟ್ ಮಾಡ್ತಾಯಿದ್ದೀರ ನೀವು ಅಂತೆಲ್ಲ ಕಾಮೆಂಟ್ಗಳು ಹಾಕ್ತಾರೆ. ನೀವು ಓದಿರ್ತೀರ ಈ ಥರದ ಕಾಮೆಂಟ್ಗಳನ್ನು. ನಾವು ಎರಡು ಕಡೆಯವ್ರನ್ನೂ ನೋಡಬೇಕಲ್ಲ, ಸುಮ್ಮನೆ ಪಟ್ಟಿಯನ್ನು ಓದಬಾರ್ದು. ಆಮೇಲೆ ಸಾಧ್ಯವಾದಷ್ಟು ಒಳ್ಳೆಯ ಸಿನಿಮಾಗಳನ್ನು ಕವರ್ ಮಾಡಿ ಅಂತ ಹೇಳುವ ನಿಮ್ಮ ನಿರೀಕ್ಷೆ ನಿಜ, ಅದನ್ನು ನಾವು ಮಾಡ್ಬೋದು. ಆಮೇಲೆ ಇನ್ನೊಂದು ಬಹಳ ದೊಡ್ಡ ಅಪಾಯ ಇದೆ. ಒಂದು ಕಾಲದಲ್ಲಿ ಇತಿಹಾಸ ಈ ಥರದ್ದೊಂದು ಸ್ವರೂಪ ಇರಲಿಲ್ಲ, ಏನೋ ನಾವು ಪಡೆ ನಾವು ಬರ್ಕೊಂಡು ಹೋಗ್ತಾಯಿದ್ವಿ, ಅದು ಪೇಪರಲ್ಲಿ ಪ್ರಕಟ ಆಗೋದು. ಈಗ ಈ ಪಾಟಿ ಯೂಟ್ಯೂಬ್ ಚಾನೆಲ್ಗಳು ಹುಟ್ಕೊಂಡು ಎಲ್ಲರೂ ಒಂದೊಂದು ಕತೆ ಹೇಳೋದಕ್ಕೆ ಶುರು ಮಾಡಿ, ಕತೆ ಇಲ್ದಿದ್ರೂ ಕತೆಗಳನ್ನು ಕಟ್ಟಿ ಹುಟ್ಟಿಸ್ಕೊಂಡು ಹೇಳುವ ಪ್ರಸಂಗಗಳು ಇವತ್ತು ಸೃಷ್ಟಿಯಾಗ್ಬಿಟ್ಟಿದೆ. ನಂಗೆ ತುಂಬ ಚೆನ್ನಾಗಿ ನೆನಪಿದೆ.
ನಮ್ಮಲ್ಲಿ ಒಬ್ಬರು ಪತ್ರಕರ್ತರು, ಅವ್ರ ಪುಸ್ತಕ ಬಿಡುಗಡೆ ದಿವಸ ಅವರು ನಮ್ಮ ಖ್ಯಾತ ನಿರೂಪಕಿ ಅಪರ್ಣನ ಹತ್ರ ಒಂದು ಕತೆ ಓದಿಸಿದ್ರು. ಆ ಸಿನಿಮಾ ಹಾಡಿನ ಬಗ್ಗೆ ಒಂದು ಕತೆ. ಅವ್ರಿಗೆ ಅದು ಯಾರು ಹೇಳಿದ್ರೋ ಗೊತ್ತಿಲ್ಲ. ಅಪರ್ಣ ಕತೆ ಓದ್ತಾ ಇರುವಾಗಲೇ ನಮ್ಮ ನಟ ಶಿವರಾಮ್ ಅವರು ಎದ್ದು ನಿಂತ್ಕೊಂಡು, ಅಮ್ಮ ನಿಲ್ಲಿಸು, ಈ ಸುಳ್ಳುಗಳೆಲ್ಲ ಯಾಕೆ ಹೇಳ್ತೀಯ, ಸಿನಿಮಾ ಪ್ರೊಡ್ಯೂಸರ್ ನಾನಿನ್ನೂ ಬದುಕಿದ್ದೀನಿ, ಹಾಗೇನೂ ನಡೆದಿಲ್ಲ ಆ ಸಿನಿಮಾದಲ್ಲಿ, ನಾನು ಸತ್ತ ಮೇಲೆ ಏನಾರು ಕತೆ ಬರ್ಕೊಳ್ಳಿ ಅಂತ ಹೇಳಿದರು. ಯಾಕಿಂಥ ಪ್ರಸಂಗಗಳು ಬರುತ್ತೆ ಅಂತಂದರೆ ನಿಮ್ಗೆ ಇತಿಹಾಸ ಬೇಕು, ರೋಚಕವಾಗಿರಬೇಕು, ಜನ ಕೇಳ್ತಾರೆ, ಅದಕ್ಕೇನೋ ಒಂದು ಕತೆ ಹುಟ್ಟಿಸಿ ಹೊಡೆಯೋಣ. ಇದು ನಾನು ಮಾಡಲ್ಲ, ಇದು ನನ್ನ ಉದ್ದೇಶ ಅಲ್ಲ. ಆಮೇಲೆ ನಾನು ಒಂದು ಕತೆ ಹೇಳಬೇಕಾದ್ರೂ ಕೂಡ ನಾಲ್ಕು ಕಡೆ ಅದನ್ನು ಚೆಕ್ ಮಾಡ್ತೀನಿ. ಕೆಲವು ಸಲ ಹಂಸಲೇಖ ಸಾರೇ ಹೇಳಿದರೂ ಕೂಡ ನನಗೆ ಆ ಕಥೆಯನ್ನು ಆ ಇಸ್ವಿಗಳನ್ನ ಟ್ಯಾಲಿ ಮಾಡಿ, ಅರೆ ನಂಗೆ ಅವ್ರು ರೇಸ್ವಿ ಅಂತ ಹೇಳಿದ್ರೆ ಸರ್ ಬೃಂದಾವನಲ್ಲಿ ನಾವೇ ಇದ್ವಲ್ಲ ಸರ್ ಅಂತೇಳಿ ನಾನೇ ಕರೆಕ್ಷನ್ ಮಾಡಿದೆ. ಈ ಥರದಲ್ಲಿ ಕರೆಕ್ಷನ್ ಮಾಡೋಕಂದ್ರೆ ನಿಮ್ಗೊಂದು ಮೂವತ್ತು ವರ್ಷದ ಹಿಂದಿನ ಏನೋ ಕತೆ ಕೇಳಿದ್ರೆ ಯಾರಿಗೋ ಮರ್ತೋಗಿರುತ್ತೆ, ಏನೋ ವ್ಯತ್ಯಾಸ ಆಗಿರುತ್ತೆ, ಅಥವಾ ಅವ್ರಿಗೂ ಒಂದು, ನಾನು ಹಂಸಲೇಖ ಅಂತ ಹೇಳ್ತಿಲ್ಲ, ಕೆಲವ್ರಿಗೆ ಅದೊಂದು ಚಪಲ ಇರುತ್ತೆ, ಬಹಳ ಏನಾದ್ರು ಒಳ್ಳೇದಾದರೆ ಅದು ನನ್ನಿಂದ ಆಗಿದೆ ಅಂತೇಳಿ, ಕೆಟ್ಟದಾದರೆ ಅದು ಯಾವೊಂದಿಂದ ಆಯಿತು ಅಂತೇಳಿ. ಇದು ಹ್ಯೂಮನ್ ಮೆಂಟ್ಯಾಲಿಟಿ, ತಪ್ಪು ಅಂತಲ್ಲ. ಅದರಿಂದ ಒಂದು ಹಾಡು ಸಿಗ್ತಾಯಿತ್ತು ಅಂತಂದರೆ ನನ್ನ ಹೆಸರಿಲ್ಲ ಸರ್, ಅದು ನಾನೇ ಬರೆದಿರೋದು ಅದು ಅಂತ ಹೇಳೋ ಜನ ನಾನು ಭಾಳ ಜನ ನೋಡಿದ್ದೀನಿ. ಈ ರಂಗದಲ್ಲಿ ಇದೇನು ವಿಶೇಷ ಅಲ್ಲ. ಅದರಿಂದ ಅಂಥ ಕಥೆಗಳು ಬೇಡ ನಮಗೆ. ಯಾಕೆ ಅಲ್ವಾ, ನಾವು ಏನಿದೆಯೋ ಅದನ್ನು ಸತ್ಯವಾದನ್ನು ಹೇಳ್ಕೊಂಡು ಹೋಗೋಣ. ಅದರಿಂದ ಯಾವ್ದಾದ್ರು ಸಿನಿಮಾ ಬಹಳ ಮುಖ್ಯವಾದದ್ದು ಬಿಟ್ಟರೆ ಖಂಡಿತ ನಮ್ಮ ಗಮನಕ್ಕೆ ತನ್ನಿ. ಈ ಸರಣಿ ಮುಗಿಯೋದ್ರಲ್ಲಿ ನಾವು ಹಂಸಲೇಖ ಬಗ್ಗೆ ಒಂದು ಸಮಗ್ರವಾಗಿ ಒಂದು ಚಿತ್ರಣ ಕೊಡಬೇಕು ಅಂತ ಇದ್ದೀನಿ. ನಾನು ಮೊನ್ನೆ ಕ್ಲಾಸ್ ತೊಗೊಂಡು ಕೆಳಗೆ ಬರ್ತಾಯಿದ್ದೆ, ಸರ್ ಕಾರ್ ಹತ್ತಿ ಹೊರಡ್ತಾಯಿದ್ರು. ಅದು ಎಷ್ಟು ಸಿನಿಮಾ ಮಾತಾಡ್ತೀಯ, ನಂಗೆ ಬರೆಯೋಕೆ ಏನಾದ್ರು ಉಳಿಸ್ತೀಯಾ ಇಲ್ವೋ ಅಂತ ಅವರೇ ಕೇಳಿದ್ರು. ಅಂದರೆ ಅವರು ಫಾಲೋ ಮಾಡ್ತಾಯಿದ್ದಾರೆ ನಮ್ಮ ಸರಣಿಯನ್ನು. ಅದರಿಂದ ಅವ್ರು ಬರೆಯೋಕ್ಕೊಂದಿಷ್ಟು ಉಳಿಸೋಣ, ನಾವು ಎಲ್ಲವನ್ನು ನಾವೇ ಹೇಳೋದು ಬೇಡ. ಈ ಈ ಲೆಕ್ಕದಲ್ಲಿ ಮಾತುಗಳನ್ನು ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀನಿ. ಲಾಕಪ್ ಡೆತ್ತು ನಮ್ಮ ಅದ್ಧೂರಿ ನಿರ್ಮಾಪಕ ಅಂತಲೇ ಖ್ಯಾತರಾಗಿರುವ ರಾಮು ಅವರ ಪ್ರೊಡಕ್ಷನ್ ಸಿನಿಮಾ. ಈ ಸಿನಿಮಾ ಚಲನಚಿತ್ರ ಇತಿಹಾಸದಲ್ಲಿ ಒಂದು ಭೀಕರ ಅಪಘಾತಕ್ಕಾಗಿ ಅದು ನೆನಪಲ್ಲಿ ಉಳ್ಕೊಂಡಿದೆ. ಎಮ್ ಜಿ ರೋಡಲ್ಲಿ ಅದು ಭೀಕರ ಅಪಘಾತ ಈ ಚಿತ್ರೀಕರಣ ಸಂದರ್ಭದಲ್ಲಿ ಎಲ್ಲರಿಗೂ ಗೊತ್ತು. ಥ್ರಿಲ್ಲರ್ ಮಂಜು ಇದರ ಸಾಹಸ ನಿರ್ದೇಶಕರು, ಶಿವಕುಮಾರ್ ಮತ್ತು ರವಿ ಇಬ್ಬರು ಡ್ಯೂಪ್ ಕಲಾವಿದರು ನಿಧನರಾಗಿದ್ದು ಈ ಸಿನಿಮಾ ಸಂದರ್ಭದಲ್ಲೇ. ಈ ಸಿನಿಮಾಕ್ಕೆ ಓಂ ಪ್ರಕಾಶ್ ನಿರ್ದೇಶಕರು. ಓಂ ಪ್ರಕಾಶ್ಗೆ ಒಂಥರ ವಿಭಿನ್ನವಾದ ಹಾಡುಗಳು ಬೇಕು ಹಂಸಲೇಖ ಸರ್ ಹತ್ರ ಅಂತ ಇದನ್ನಾಗುವಾಗ ಮುಂಚೆ ಕೇಳಿದರು ಓಂ ಪ್ರಕಾಶ್, ಸರ್ ನೀವು ಎಲ್ಲ ಕ್ಲಾಸಿಕ್ ಡೈರೆಕ್ಟರ್ಗಳಿಗೆ ಮಾಡ್ತೀರಾ, ನಮ್ಮಂಥವ್ರಿಗೂ ಒಂದಿಷ್ಟು ಒಳ್ಳೆ ಹಾಡು ಕೊಡಿ ಸರ್ ಅಂತೇಳಿ. ಒಂಥರ ಹಂಸಲೇಖ ಸರ್ ಹೇಳುವಾಗ ಅದು ಓಂ ಪ್ರಕಾಶ್ ಸ್ಟೈಲ್ ಅಂತೊಂದಿದೆ. ಓಂ ಪ್ರಕಾಶ್ ಸ್ಟೈಲಲ್ಲಿ ಮಾಡಿದ್ದು ಬಂತು ಬಂತು ಕರೆಂಟ್ ಬಂತು ಅಂತೇಳಿ ಒಂದು ಹಾಡು ಮಾಡಿದ್ರು. ಮತ್ತು ಬಹಳ ಜನಕ್ಕೆ ಗೊತ್ತಿರ್ಬೋದು, ಓಂ ಪ್ರಕಾಶ್ ಅವರು ಎನ್ ಎಸ್ ರಾವ್ ಅವರ ಮಗ. ಎನ್ ಎಸ್ ರಾವ್ ಅವರು ಹಂಸಲೇಖ ಸರ್ ಗುರುಗಳು, ಹಾಗಾಗಿ ನನ್ನ ಗುರುವಿನ ಮಗ ಅಂತ ಒಂದು ಇತ್ತು ಅದರಲ್ಲಿ.
ಜನ್ಮ ನಮಗಿರುವುದೇ ಒಂದು ಅಂತ ಬಹಳ ಸೀರಿಯಸ್ ಆದಂಥ ಹಾಡದು. ಕಟ್ಟಿರೋ ಕಂಕಣ ಇದೆ. Putnanja ಬಂದಿದ್ದು ಆ್ಯಕ್ಚುಲಿ ಇದರಲ್ಲಿ ಒಂದು Putnanja ಅಂತ ಒಂದು ಹಾಡಿದೆ. ಒಟ್ಟಾರೆ ಲಾಕಪ್ ಡೆತ್ನ ಹಾಡುಗಳು ಮತ್ತು ಅದರ ಬಿ ಜಿ ಎಮ್ ಬಹಳ ಚೆನ್ನಾಗಿದೆ. ಅದರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಮತ್ತು ಬಹಳ ಸಾಹಸಮಯ ಸಿನಿಮಾಕ್ಕೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟಂತಹ ಸಿನಿಮಾ ಲಾಕಪ್ ಡೆತ್. ಹಾಗಾಗಿ ನಾವು ಹಂಸಲೇಖ ಅವರ ಬಹಳ ಮುಖ್ಯವಾದ ಸಿನಿಮಾಗಳಲ್ಲಿ ಲಾಕಪ್ ಡೆತ್ತನ್ನು ಖಂಡಿತ ಪರಿಗಣಿಸ್ಬೋದು. ಒಂದು ರೀತಿಯಲ್ಲಿ ravichandran ಅವರಿಗೆ ಮರುಜನ್ಮ ಕೊಟ್ಟಂತಹ ಸಿನಿಮಾ Putnanja ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಶಾಂತಿ ಕ್ರಾಂತಿ ಆದ ಮೇಲೆ ಅವರು ಬೇರೆ ಬೇರೆ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡುವ ಅನಿವಾರ್ಯತೆ ಹೊಂದಿದರು. ರಾಮಾಚಾರಿಯ ನಂತರ ಒಂದು ಇಮೇಜ್ ಬೇಕಾಗಿತ್ತು ಅವ್ರಿಗೆ. ಈ Putnanja ಈ ಇಮೇಜನ್ನು ಕೊಡ್ತು. ಇದು ತಮಿಳು ಸಿನಿಮಾದಿಂದ ಪ್ರಭಾವಿತವಾಗಿದ್ದರೂ ಕೂಡ ಹಂಸಲೇಖ ಇದನ್ನು ಸಾಕಷ್ಟು ಕನ್ನಡೀಕರಿಸಿದ್ರು. ಭಾಳ ಮುಖ್ಯವಾಗಿ ಹಾಡುಗಳಲ್ಲಿ ಇದಕ್ಕೆ ಕನ್ನಡಕ್ಕೆ ಏನು ಬೇಕೋ ಅದನ್ನು ಅವರು ತಗೊಂಡು ಬಂದರು. ಮೀನಾ ಇದರಲ್ಲಿ ಆ್ಯಕ್ಟ್ ಮಾಡಿದರು. ಬಹಳ ಮುಖ್ಯವಾಗಿ ಉಮಾಶ್ರೀ ಅವರು ಪುಟ್ಮಲ್ಲಿ ಪಾತ್ರವನ್ನು ಇದರಲ್ಲಿ ಮಾಡಿದರು. ಮೂವತ್ತೈದು ವರ್ಷದ ಉಮಾಶ್ರೀನ ಎಪ್ಪತ್ತು ವರ್ಷದವರನ್ನು ಮಾಡಿದ್ದು ಮೇಕಪ್ ನಾಣಿ. ಇಲ್ಲಿಂದ ಮುಂದಕ್ಕೆ ಅವರು ಸಾಕವ್ವನ ಪಾತ್ರವನ್ನು ಮಾಡ್ತಾಯಿದ್ರು ರಂಗಭೂಮಿಯಲ್ಲಿ. ಹಾಗಾಗಿ ಈ ಪುಟ್ಮಲ್ಲಿ ಪಾತ್ರವನ್ನು ಮಾಡಬೇಕು ಅಂತ ಕನಸು ಕಂಡವರು ಹಂಸಲೇಖ. ಬಿ ಸುರೇಶ್ ಇದಕ್ಕೆ ಸಂಭಾಷಣೆ ಬರೆದವರು. ಬಿ ಸುರೇಶ್ ಉಮಾಶ್ರೀ ಅವರ ಸಾಕವ್ವದಲ್ಲೂ ಕೂಡ ನಂಟನ್ನು ಇಟ್ಕೊಂಡಿದ್ರಿಂದ ಅವರು ಇದಕ್ಕೆ ಮಾಡಬಹುದು ಅಂತಂದರು. ಇಲ್ಲಿಂದ ಮುಂದಕ್ಕೆ ಬಹುಶಃ ಇತಿಹಾಸವನ್ನು ನಾವು ಗಮನಿಸ್ಬೇಕಾದ್ರೆ ಅದು ಉಮಾಶ್ರೀಗೆ ಒಂದು ಹೊಸ ಇಮೇಜನ್ನು ಈ ಸಿನಿಮಾ ಸೃಷ್ಟಿ ಮಾಡಿಕೊಡ್ತು. ಎಲ್ಲ ಡಬಲ್ ಮೀನಿಂಗ್ ಪಾತ್ರಗಳನ್ನು ಉಮಾಶ್ರೀ ಮಾಡ್ತಿದ್ದ ಒಂದು ಕಾಲ ಇತ್ತು. ಇಲ್ಲಿಂದ ಅವ್ರಿಗೆ ಗಂಭೀರವಾದ ಪಾತ್ರಗಳು ಪುಟ್ಟನಂಜದಿಂದ ಸಿಗೋದಕ್ಕೆ ಶುರುವಾಯಿತು. ಪುಟ್ಟನಂಜದ ಹಾಡುಗಳಂತೂ ಒಂದಕ್ಕಿಂತ ಒಂದು ಬಹಳ ಅದ್ಭುತವಾಗಿದೆ. ನೆಲದ ಸೊಗಡನ್ನು ಮತ್ತು ಹಂಸಲೇಖ ಏನು ದೇಸಿ ಏನು ಕರೀತಾರೋ ನಂಗೆ ಹಾಡಿರೋ ಹಾಡಿರೋ ಅಂತ ಒಂದು ಹಾಡಿದೆ. ಅದು ಎಲ್ಲ ದೇಸಿ ಸೊಬಗನ್ನು ತುಂಬಿಕೊಂಡಂಥ ಹಾಡು. ನಮ್ಮ ಗಾಡಿ ಹೊಡೆಯೋ ಹಾಡು, ಭಾವಗೀತೆ, ಜನಪದ ಗೀತೆ, ಚಿತ್ರಗೀತೆ, ಏನನ್ನು ಕರೀರಿ ನೀವು, ಎಲ್ಲ ಲಕ್ಷಣಗಳನ್ನು ಸೇರಿಸ್ಕೊಂಡು ಮಾಡಿದಂತಹ ಸಿನಿಮಾ ಅದು. ನಾನು ಪುಟ್ಟನಂಜ ಅಂತ ಒಂದು ಹಾಡು, ಅದು ಪುಟ್ಟಮಲ್ಲಿ ಪುಟ್ಟಮಲ್ಲಿ ನಿಮಗೆ ಒರಿಜಿನಲ್ ಟ್ರ್ಯಾಕ್ ಒಂದಿದೆ, ಅದಕ್ಕೆ ಪ್ಯಾಥೋ ಒಂದಿದೆ. ಇದರಲ್ಲೊಂದು ಬಹಳ ವಿಶಿಷ್ಟವಾದ ಒಂದು ಸಂಗತಿಯನ್ನು ನಾನು ಹೇಳಬೇಕು. ಏನು ಅಂತಂದರೆ, ಹಿಂದೂಸ್ತಾನಿಯ ಬಹಳ ಪ್ರಖ್ಯಾತ ಗಾಯಕಿ ಶ್ಯಾಮಲಾ ಜಿ ಭಾವೆ ಅವರು ಇದರ ಪ್ಯಾಥೋವನ್ನು ಹಾಡಿದ್ದಾರೆ. ಇದು ಅವ್ರ ಹತ್ರ ಹಾಡಿಸ್ತೀನಿ ಅಂದರೆ ರವಿಚಂದ್ರನ್ನೇ ಗಾಬರಿ ಆಗಿಬಿಟ್ರಂತೆ. ಅಷ್ಟು ದೊಡ್ಡ ಗಾಯಕಿ ಹತ್ರ ನೀವು ಈ ಥರದ ಪ್ಯಾಥೋ ಎಲ್ಲ ಹಾಡಿಸ್ತೀನಿ ಅಂದರೆ ಸರಿಯಲ್ಲ ಅಂದರೆ, ಹಂಸಲೇಖ ಅವ್ರ ಬಗ್ಗೆ ಶ್ಯಾಮಲಾ ಜಿ ಭಾವೆ ಅವರಿಗೆ ಅತ್ಯಂತ ಗೌರವ. ಹಂಸಲೇಖ ಕೇಳ್ತಾ ಇದ್ದಾರೆ ಅಂದರೆ ಶ್ಯಾಮಲಾ ಜಿ ಭಾವೆ ನೀವು ಕೇಳಿದ್ರೆ ಬಂದು ಹಾಡ್ತೀನಿ ಹೋಗಯ್ಯ, ಅದು ಏನು ಹಾಡಾದರೂ ಪರವಾಗಿಲ್ಲ ಅಂತ ಬಂದು ಹಾಡಿದ್ರು. ಹಂಸಲೇಖ ಅವ್ರಿಗೊಂದು ಕನಸಿತ್ತು, ಶ್ಯಾಮಲಾ ಜಿ ಭಾವೆ ಅವರ ತಂದೆ ಬಗ್ಗೆ ಒಂದು ಸಿನಿಮಾ ಮಾಡಬೇಕು.
ಅದರಲ್ಲಿ ಶ್ಯಾಮಲಾಜಿ ಭಾವೆ ಅವ್ರಿಗೂ ಒಂದು ಬಹಳ ಮುಖ್ಯವಾದ ಪಾತ್ರ ಇರೋ ಸಿನಿಮಾ ಮಾಡಬೇಕು ಅಂತ ಅದರ ಕೆಲಸಗಳು ನಡೆದಿತ್ತು. ಅದು ಅನೇಕ ಕಾರಣದಿಂದ ಅದು ಪೂರ್ತಿಯಾಗಲಿಲ್ಲ. ಬಹುಶಃ ನನಗೆ ಪುಟ್ಟಮಲ್ಲಿ ನೆನಪು ಮಾಡ್ಕೊಂಡಾಗೆಲ್ಲ ಶ್ಯಾಮಲಾಜಿ ಭಾವೆ ಒಂದು ಸಿನಿಮಾ ಆಗ್ಬೋದಾಗಿತ್ತೋ ಏನೋ, ಅದು ಯಾವ ಕಾರಣಕ್ಕೂ ಆಗಲಿಲ್ಲ ಕನ್ನಡದಲ್ಲಿ. ಗಾನಯೋಗಿ ನೆನಪು ಮಾಡುವಾಗ ಆ ಥರದ್ದೊಂದು ಸಿನಿಮಾ ಹಂಸಲೇಖ ಅವ್ರ ಮನಸ್ಸಲ್ಲಿತ್ತು. ಮತ್ತು ಶ್ಯಾಮಲಾಜಿ ಭಾವೆ ಅವ್ರಿಗೂ ಹಂಸಲೇಖ ಬಗ್ಗೆ ಅಪಾರವಾದ ಗೌರವ ಇತ್ತು, ನಾನು ಅದನ್ನು ಕೇಳಿದ್ದೀನಿ. ಹಾಗೆ ಹಂಸಲೇಖ ಅವ್ರಿಗೂ ಶ್ಯಾಮಲಾಜಿ ಭಾವೆ ಅವರಿಗೆ ಬಹಳ ಅಪಾರವಾದ ಗೌರವ ಇತ್ತು. ಆಮೇಲೆ ಈ ಸಿನಿಮಾದಲ್ಲಿ ದಸರಾ ಗೊಂಬೆ ಅಂತ ಒಂದು ಹಾಡಿದೆ, ಇದು ಬಹಳ ಡಿಫ್ರೆಂಟ್ ಆದಂಥ ಸಾಂಗ್. ಒಟ್ಟಾಗಿ ನನಗೆ putnanja Hamsalekha ಅವರ ದೇಸಿ ಪ್ರಯೋಗಗಳಲ್ಲಿ ಬಹಳ ಮುಖ್ಯವಾದಂಥ ಹಾಡು. ನಾವು ದೇಸಿ ಬಗ್ಗೆ ನಾವು ನೊಟೇಷನ್ ಎಲ್ಲ ಮಾತನಾಡುವಾಗ ದೇಸಿಯ ಟ್ಯೂನ್ಗಳನ್ನು ಇವರು ಸಿನಿಮಾಕ್ಕೆ ಅಳವಡಿಸಿರೋದು ಎಕ್ಸಾಂಪಲ್ಗಳು ಸಾಕಷ್ಟಿದೆ, ಇದೊಂದೇ ಅಂತಲ್ಲ. ಈ ಸಿನಿಮಾ ಆ ಥರದ ಎಕ್ಸಾಂಪಲ್ಗಳಿರ್ತಕ್ಕಂಥ ಭಾಳ ಮುಖ್ಯವಾದ ಸಿನಿಮಾ ಅಂತ ಅನಿಸುತ್ತೆ. ಪೆರಾಲ ಅವರ ಸಿನಿಮಾ ಮುತ್ತಿನಂಥ ಹೆಂಡತಿ, ಇದರಲ್ಲಿ ಈ ಮಹಿಳೆಯರು ನಾದಸ್ವರ ಉದಿಸೋದು ಕಥೆನಲ್ಲೇ ಇತ್ತು. ಅದನ್ನು ತುಂಬ ಚೆನ್ನಾಗಿ ಇವರು ಬಳಸ್ಕೊಂಡಿದ್ದಾರೆ. ತಾಯಿಯ ಅಂತ ಒಂದು ಹಾಡಿದೆ, ಆಮೇಲೆ ಶಿವಶಂಕರ ನಿರಾಕರಂಕರ ಇದೆ, ನಮ್ಮ ಮನೆ ತುಂಬಿದೆ ಅಂತ ಒಂದು ಹಾಡಿದೆ, ಮುತ್ತಿನಂಥ ಹೆಂಡತಿ ಅಂತ ಒಂದು ಟೈಟ್ಲ್ ಸಾಂಗ್ ಇದೆ ಇದರಲ್ಲಿ. ಮಾಲಾಶ್ರೀ ಮತ್ತು ವಿನಯ ಪ್ರಸಾದ್ ತುಂಬ ಚೆನ್ನಾಗಿ ಮಾಡಿದಂಥ ಸಿನಿಮಾ ಇದು, ತುಂಬ ಡಿಫ್ರೆಂಟಾದ ಹಾಡು ಇರ್ತಕ್ಕಂಥ ಸಿನಿಮಾ ಇದು. ಆಮೇಲೆ ಹಂಸಲೇಖ ಮಾಡಿದಂಥ ಬಹಳ ಎಕ್ಸ್ಪೆರಿಮೆಂಟಲ್ ಮೂವಿ ಕೋಣ ಇದೈತೆ. ಇದು ಜಿ ಕೆ ಭಾರವಿಯವರು ನಿರ್ಮಾಣ ಮಾಡಿದಂಥ ಸಿನಿಮಾ, ಜಯಶ್ರೀದೇವಿಯವರು ನಿರ್ಮಾಣ ಮಾಡಿದಂಥ ಸಿನಿಮಾ. ಜಯಶ್ರೀದೇವಿ ಒಂಥರ ರಿಸ್ಕ್ ತೊಗೊಂಡು ಮಾಡೋವಂಥ ನಿರ್ಮಾಪಕರು, ಹೊಸ ಥರದ ಕಥೆಗಳನ್ನು ಹುಡುಕುವಂಥವರು. ಇದರಲ್ಲಿ Vishnuvardhan, ವಿನಯ ಪ್ರಸಾದ್, ಕುಮಾರ್ ಗೋವಿಂದು, ವನಿತಾ ವಾಸು, ಸುಧಾರಾಣಿ ಈ ಥರದವ್ರು ದೊಡ್ಡ ದೊಡ್ಡ ಕಲಾವಿದರನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ ಇದು. ಇತಿಹಾಸದಲ್ಲಿ ನಮಗೆ ಗೊತ್ತಿದೆ ಇದು ಯಾಕೆ ಬಹಳ ಮುಖ್ಯ ಅಂತಂದರೆ, ಹ್ಯೂಮನ್ ವಾಯ್ಸನ್ನು ಬಳಸಿ Music ಮಾಡಿದಂಥ ಭಾಳ ಅಪರೂಪದ ಪ್ರಯೋಗ ಇದು. ಹಂಸಲೇಖ ಮಾಡಿದಂಥ ಭಾಳ ವಿಭಿನ್ನ ಪ್ರಯೋಗಗಳಲ್ಲಿ ಇದು ಕೂಡ ಒಂದು. ಈ ಹ್ಯೂಮನ್ ವಾಯ್ಸನ್ನು ಕೆಲವರಿಗಾದರೂ ಗೊತ್ತಿದ್ದರೆ ಜಿ ಕೆ ವೆಂಕಟೇಶ್ ಮಯೂರ ಸಿನಿಮಾದಲ್ಲಿ ಬಳಸಿದ್ದಾರೆ. ಮಯೂರ ಸಿನಿಮಾದ ಚೇಸಿಂಗ್ನಲ್ಲಿ ಹ್ಯೂಮನ್ ವಾಯ್ಸ್ಗಳನ್ನು ಬಳಸಿದ್ದಾರೆ. ಅದು ಬಿಟ್ಟರೆ ಅದನ್ನು ಬಹಳ ಪರಿಣಾಮಕಾರಿಯಾಗಿ ಬಳಸ್ಕೊಂಡಂಥ ಸಿನಿಮಾ ಈ ಕೋಣ ಇದೈತೆ. ಮೊದಲು ಈ ಕೋಣ ಇದೈತೆ ಸಿನಿಮಾ ರೂಪುಗೊಳ್ಳುವಾಗ ಇದರಲ್ಲಿ ಹಾಡು ಬೇಡ ಅಂತ ಅಂದ್ಕೊಂಡಿದ್ರು. ಆಮೇಲೆ ಹಾಡುಗಳು ಬಂತು, ಜಾಕಿ ಚಾನು, ಓ ಮೆಲ್ಲವು, ನಮ್ಮ ಕೋಣ ಇದೈತೆ ಅದಕ್ಕೆ ಸೀಮ ಅಂತ ಈ ಥರದ ಹಾಡುಗಳು ಬಂತು. ಈ ಹಾಡುಗಳು ಕೂಡ ಕೆಲವರಿಗಾದರೂ ನೆನಪಿದ್ರೆ ಎಮ್ ಎಸ್ ಸತ್ಯವರು ಚಿತೆಗೂ ಚಿಂತೆ ಅಂತ ಒಂದು ಸಿನಿಮಾ ಮಾಡಿದರು. ಚಿತೆಗೂ ಚಿಂತೆ ಸಿನಿಮಾ ಮೂಲತಃ ಕಮರ್ಷಿಯಲ್ ಸಿನಿಮಾಗಳನ್ನು ಒಂಥರ ಲೇವಡಿ ಮಾಡೋ ಥರದ್ದು. ಅದಕ್ಕೆ ಜಿ ಕೆ ವೆಂಕಟೇಶ್ ಸಂಗೀತ ಕೊಟ್ಟಿದ್ದರು. ಅದರಲ್ಲಿ ಕಡಲ ಸೀಮೆಯಿಂದ ಮುತ್ತುಗಳ ತಂದವಳೆ ಅಂತ ಒಂದು ಹಾಡಿದೆ. ಅದು ನಿಮಗೆ ಕಮರ್ಷಿಯಲ್ ಸಿನಿಮಾದ ಪ್ಯಾಟ್ರನ್ಗಳನ್ನು ಒಂಥರ ಲೇವಡಿ ಮಾಡೋ ಥರದ ಹಾಡೋದು. ಅದೇ ಥರದ ಪ್ರಯತ್ನವನ್ನು ಹಂಸಲೇಖ ಮಾಡಿದ್ರು. ಅಂದರೆ ನಮ್ಮಲ್ಲಿ ಥೀಮ್ಗಳು ಹೆಂಗೆ ಸಿಕ್ಕಾಕ್ಕೊಳ್ಳುತ್ತೆ, Music ಪ್ಯಾಟ್ರನ್ಗಳಲ್ಲಿ ಹೆಂಗೆ ಸಿಕ್ಕಾಕ್ಕೊಳ್ತೀವಿ, ಅದನ್ನು ಹೆಂಗೆ ಮುರಿತೀವಿ ನಾವು ಅಂಥೇಳಿ. ಒಂದು ನಮ್ಮಲ್ಲಿ ಈ ಸಂಗೀತ ಅನ್ನೋದು ಬಹಳ ಅಮೂರ್ತ, ಅದಕ್ಕೆ ಪದ ಬಂದ ಕೂಡ ಅದು ಮೂರ್ತ ಆಗಿಬಿಡುತ್ತೆ. ಸೊ ನೀವು ಆ ಪದಗಳನ್ನು ಇಟ್ಕೊಂಡು ಅಮೂರ್ತವನ್ನು ಉಳಿಸ್ಕೊಳ್ಳೋದು ಹೆಂಗೆ ಅಂತಂದರೆ ಈ ಥರದ ವಿಸ್ತರಣೆ ಮಾಡೋದ್ರ ಮೂಲಕ. ಈ ನಮ್ಮಲ್ಲಿ ಮೈಸೂರು ಬಾನಿ ಅಂತ ಒಂದು ಪದ, ಮೈಸೂರು ಬಾನಿ ಅಂತಂದರೆ ಏನು ಅಂದರೆ ನಿಮ್ಮಲ್ಲಿ ವೀಣೆಯನ್ನು ನುಡಿಸ್ತಾ ಹಾಡೋದು. ಈ ನುಡಿಸ್ತಾ ಹಾಡೋದು ಏನು ಮಾಡ್ತಾರೆ, ಅದು ಏನು ನುಡಿಸ್ತೀವೋ ಅದನ್ನೇ ಹಾಡ್ತಾರೆ. ಹಾಗಲ್ಲ, ನುಡಿಸೋದು ಬೇರೆ ಹಾಡೋದು ಬೇರೆ. ಹಂಸಲೇಖ ಈ ಥರದ ಪ್ರಯೋಗಗಳು ಬೇರೆ ಬೇರೆ ಕಡೆ ಮಾಡಿದ್ದಾರೆ. ಕೋಣ ಇದೈತೆ ಕೂಡ ಅಂಥದ್ದೊಂದು ಬಹಳ ದೊಡ್ಡ ಪ್ರಯೋಗ. ನಾವು ಬಹುಶಃ ಹಂಸಲೇಖ ಅವರ ಪ್ರಯೋಗದ ಬಗ್ಗೆ ಮಾತನಾಡುವಾಗ ಈ ಸಿನಿಮಾನ ವಿಶೇಷವಾಗಿ ಉಲ್ಲೇಖ ಮಾಡಬೇಕು ಅಂತ ಅನಿಸುತ್ತೆ. ಮೋಜುಗಾರ ಸೊಗಸುಗಾರ Vishnuvardhan ಅವ್ರಿಗೆ ಬಹಳ ಪ್ರಿಯವಾದಂಥ ಸಿನಿಮಾ. ಶ್ರುತಿ ಮತ್ತು ಸೋನಾಕ್ಷಿ ಇದರಲ್ಲಿದ್ದರು. Vishnuvardhan ಬಹಳ ದಿವಸದಿಂದ ಕೇಳೋರು ಹಂಸಲೇಖ ಹತ್ರ, ನನಗೊಂದು ಹಾಡು ಕನ್ನಡದ ಬಗ್ಗೆ ಕೊಡಿ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಥರ ನೀವು ಅಣ್ಣವ್ರಿಗೆ ಕೊಟ್ಟಂಗೆ ಅಂಥೇಳಿ. ಆ ಥರದಲ್ಲಿ ಸೃಷ್ಟಿಯಾದಂಥ ಹಾಡು ಕನ್ನಡವೇ ನಮ್ಮಮ್ಮ ಅವಳಿಗೆ ಕೈ ಮುಗಿಯಮ್ಮ ಅಂಥೇಳಿ Vishnuvardhan ನೇ ಸ್ವತಃ ಅದನ್ನು ಹಾಡಿದ್ದಾರೆ ಮತ್ತು ಭಾಳ ಸಾಕಷ್ಟು ಪಾಪ್ಯುಲರ್ ಕೂಡ ಆಗಿದೆ. ಯಾರಮ್ಮ ಇವನು ನಶೆಯಾಗಿ, ಹೂವಮ್ಮ ನನ್ನ ಮನಸ್ಸು ಹೂವಮ್ಮ, ಮೋಜುಗಾರ ಸೊಗಸುಗಾರ, ಈ ಥರದ ಹಾಡುಗಳು ಇರ್ತಕ್ಕಂಥ ಸಿನಿಮಾ ಮೋಜುಗಾರ ಸೊಗಸುಗಾರ. ಅದು Vishnuvardhan ದ್ವಿಪಾತ್ರದಲ್ಲಿ ಅಭಿನಯಿಸಿದರು. ಮೋಜುಗಾರ ಸೊಗಸುಗಾರ ಹಾಡುಗಾರ ಅಂತ ಹಂಸಲೇಖ ಸರ್ ತಮಾಷೆ ಮಾಡೋರು, ಮೂರು ಪಾತ್ರಗಳಿದೆ ಇದರೊಳಗೆ ಅಂತೇಳಿ. Vishnuvardhan ಹಾಡುಗಾರ ಕೂಡ ಆಗಿ ಗೆದ್ದಂತಹ ಸಿನಿಮಾ ಅದು. ಸೊ ಮುಂದಿನ ಸಂಚಿಕೆಯಲ್ಲಿ ನಾವು ಇನ್ನಷ್ಟು ಹಂಸಲೇಖ ಅವರ ವಿಶೇಷ ಸಿನಿಮಾಗಳ ಬಗ್ಗೆ ಮಾತಾಡೋಣ.